AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ವೇಸ್ಟ್ ಡಿಕಂಪೋಸರ್ನ ಯಾವ ಥರ ತಯಾರು ಮಾಡಬೇಕು, ಅದು ಯಾವ ಥರ ಇರುತ್ತೆ ಅಂತ ನಮ್ಮ ರೈತರ ಜೊತೆ. ಸರ್ ನಮಸ್ತೆ ಸರ್.
ನಮಸ್ಕಾರ ರೀ.
ಸರ್.
ಆ, ಇದು WASTE DECOMPOSER ಅಂತ ಹೇಳ್ರಿ.
ಹಾಂ ಸರ್.
ಇದು WASTE DECOMPOSER ಅಂದ್ರೆ ಇವರು ಡಾಕ್ಟರ್ ಕಿಶನ್ ಚಂದ್ರ ಅಂತೇಳಿ ಗಾಜಿಯಾಬಾದ್ ಉತ್ತರ ಪ್ರದೇಶನವರು ಇದನ್ನ ರೆಡಿ ಮಾಡಿರೋದು.
ಹಾಂ ಸರ್.
ಅವರು ವಿಜ್ಞಾನಿಗಳವರು.
ಹಾಂ.
ಅವರು ಇದನ್ನ ಈ ಆಕಳ ಏನು ಸಗಣಿ ಇರುತ್ತೆ ನೋಡ್ರಿ, ಅದರಲ್ಲಿರುವಂತ ಸೂಕ್ಷ್ಮಾಣುಜೀವಿಗಳನ್ನು ತೆಗೆದು ಅದನ್ನ ಲ್ಯಾಬಿಗೆ ಹಾಕಿ ಇದನ್ನೊಂದು ಲಿಕ್ವಿಡ್ ಮಾಡಿ ಕೊಡ್ತಾರ ಅವ್ರು.
ಹಾಂ. ಹಾಂ.
ಈ ಲಿಕ್ವಿಡ್ ನಾನು ಆರು ವರ್ಷದಿಂದ ತಗೋಬೇಕಾದ್ರೆ ಇಪ್ಪತ್ತು ರೂಪಾಯಿ ಬೆಲೆ ಇದೆ. ಇವಾಗ ಒಂದ್ ನೂರ ಐವತ್ತು ರೂಪಾಯಿ ಆಗಿದೆ.
ಎಷ್ಟು ಗ್ರಾಮ್?
ಇದು ಒಂದು ಐದು ಗ್ರಾಮ್ ಇರುತ್ತೆ ರೀ ಇದು.
ಹಾಂ.
ಈ ಒಂದು ಲೀಟರ್, ಹಾ ಐವತ್ತು ಗ್ರಾಮ್ ರೀ ಇದು, ಐದು ಗ್ರಾಮ್ ಅಲ್ಲ, ಐವತ್ತು ಗ್ರಾಮ್.
ಹಾಂ. ಹಾಂ. ಹಾಂ.
ಒಂದು ಲೀಟರ್ ಬ್ಯಾರ್ಲೆ, ಎರಡ್ನೂರು ಲೀಟರಿನ ನೀರಿನ ಒಂದು ಬ್ಯಾರ್ಲೆಗೆ ಎರಡು ಕೆಜಿ ಬೆಲ್ಲ ಮತ್ತೆ ಎರಡು ಇವು ಬಾಟಲ್ಗಳು ಇವನ್ನ ಹಾಕಿ ಕ್ಲಾಕ್ ವೈಸ್ ತಿರುಗಿಸ್ಬೇಕ್ರಿ.
ಹಾಂ ಸರ್. ಹಾಂ, ಎರಡು. ಹಾಂ. ಹಾಂ. ಹಾಂ.
ಬೆಲ್ಲ ಪುಡಿ ಮಾಡಿ ಹಾಕಿ ಕ್ಲಾಕ್ ವೈಸ್ ತಿರುಗಿಸಿದ್ರೆ ಇದು ಚಳಿಗಾಲಕ್ಕೆ ಏಳರಿಂದ ಎಂಟು ದಿನಕ್ಕೆ ರೆಡಿ ಆಗುತ್ತೆ.
ಹಾಂ. ಹಾಂ ಸರ್.
ನಂತರ ಬೇಸಿಗೆಗಾಲದೊಳಗೆ ಮೂರರಿಂದ ನಾಲ್ಕು ದಿನಕ್ಕೆ ರೆಡಿ ಆಗುತ್ತೆ.
ಹಾಂ.
ಇದನ್ನ ನೀವು ಬೆಳೆ ವ್ಯತ್ಯಾಸ ಅಂದ್ರೆ ಈ ವಾತಾವರಣದೊಳಗ ಇದು ಏನು ತ- ತಾಪಮಾನ ಜಾಸ್ತಿ ಇದ್ದಾಗ ಆ ಸೂಕ್ಷ್ಮಾಣುಜೀವಿಗಳು ಬೇಗ ಡೆವಲಪ್ಮೆಂಟ್ ಆಗುತ್ತೆ.
ಸರ್, ಚಳಿಗಾಲಕ್ಕೂ ಮಳೆಗಾಲಕ್ಕೆ ಹಾಂ. ಹಾಂ.
ಚಳಿಗಾಲ ಇದ್ದಾಗ ಸ್ವಲ್ಪ ಸ್ಲೋ ಆಗಿ ಡೆವಲಪ್ ಆಗ್ತವೆ. ಆವಾಗ ಚಳಿಗಾಲಕ್ಕೆ ಒಂದ್ ಎರಡು ದಿನ ಹೆಚ್ಚಿಗೆ ತಗೊಳುತ್ತೆ, ಬೇಸಿಗೆಗಾಲಕ್ಕೆ ಒಂದ್ ಮೂರ್ ನಾಲ್ಕು ದಿನಕ್ಕೆ ರೆಡಿ ಆಗುತ್ತೆ.
ಹಾಂ.
ಆ, ಈ ವೇಸ್ಟ್ ಡಿಕಂಪೋಸರ್ನ ಮಹತ್ವ ಏನಂತಂದ್ರೆ ನೀವು ಇದನ್ನ ಯಾವುದೇ ಬೆಳೆಗಾದ್ರೂ ಸ್ಪ್ರೇ ಮಾಡ್ಬೋದು, ಯಾವುದೇ ಬೆಳೆಗಾದ್ರೂ ಸ್ಪ್ರೇ ಮಾಡ್ಬೋದು.
ಯಾವುದೇ ಬೆಳೆಗಾಲ. ಹಾಂ.
ಆದ್ರೆ ಬೆಳೆಗಳ ಒಂದು ವಯಸ್ಸಿನ ಆಧಾರದ ಮೇಲೆ ಇದನ್ನ ನಾವು ಡೋಸೇಜ್ ಅನ್ನು ಹಾಕೋಬೇಕು.
ಅಂದರೆ ಬೆಳೆಗಳ
ಈಗ ತರಕಾರಿ ಬೆಳೆ ಒಂದ್ ತಿಂಗಳ ಬೆಳೆ ಆದ್ರೆ ಒಂದು ಟಾಕಿಗೆ ಐದರಿಂದ ಹತ್ತು ಎಮ್ ಎಲ್, ಹತ್ತು ಎಮ್ ಎಲ್.
ಹ್ಞೂ. ಹ್ಞೂ. ಹಾಂ.
ಆ ನಲ್ವತ್ತೈದರಿಂದ ಐವತ್ತು ದಿನದ ಬೆಳೆ ಆದ್ರೆ ಹಂಗೆ ಇನ್ಕ್ರೀಸ್ ಮಾಡ್ಕೊಂತ ಹೋಗ್ಬೇಕು.
ಹಾಂ.
ಈಗ ತೋಟಗಾರಿಕೆ ಬೆಳೆಗೆ ನೀವು ಐದಾರು ವರ್ಷದ ಗಿಡ ಇತ್ತಂದ್ರೆ ನೀವು ಡೈರೆಕ್ಟ್ ಇದನ್ನ ಹಂಡ್ರೆಡ್ ಪರ್ಸೆಂಟ್ ಇದನ್ನ ಸ್ಪ್ರೇ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ.
ಹಾಂ.
ಇದು ವರ್ಷಕ್ಕೆ ನೀವು ಮಿನಿಮಮ್ ನಾಲ್ಕರಿಂದ ಐದು ಸ್ಪ್ರೇ ಮಾಡಿ ಉಳ್ಕಿದ್ ನೀವು ಡ್ರಿಂಚಿಂಗ್ ಮಾಡಿದ್ರೆ ಇದರಲ್ಲಿ ಇರುವಂತ ಸೂಕ್ಷ್ಮಾಣುಜೀವಿಗಳು ಸಣ್ಣ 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 ಹುಳ ಏನಿದಾವ ನೋಡ್ರಿ, ಆ ಭೂಮಿಗೆ ಸೇರಿ ಭೂಮಿ ಒಳಗಡೆ ಕಾರ್ಬನ್ ಅಂಶವನ್ನು ಜಾಸ್ತಿ ಮಾಡ್ತಾವೆ, ಕಾರ್ಬನ್ ಉತ್ಪತ್ತಿ ಮಾಡುತ್ತೆ ಹೆಚ್ಚಿಗೆ.
ಹ್ಞೂ. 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 ಜಾಸ್ತಿ. ಹ್ಞೂ.
ಕಾರ್ಬನ್ ಉತ್ಪತ್ತಿ ಮಾಡೋದ್ರಿಂದ ನೀವು ಯಾವಾಗಾದ್ರೂ ಹಳೆ ನೀವು ಕೆಮಿಕಲ್ ಗೊಬ್ಬರ ಹಾಕಿರೋದಿದ್ರೆ ಅಥವಾ ಸಗಣಿ ಗೊಬ್ಬರ ಹಾಕಿರೋದಿದ್ರೆ ಅದನ್ನ ಇದು ಆ, ಈ ಹುಳುಗಳು ಅದನ್ನ ತಿಂದು ಆ ಮಣ್ಣಿಗೆ ಮತ್ತು ಆ ಗಿಡಗಳಿಗೆ ಎನರ್ಜಿ ಆಗಿ ಕನ್ವರ್ಟ್ ಮಾಡಿ ಕೊಡ್ತಾವ್ರಿ.
ಹ್ಞೂ. ಹ್ಞೂ.
ಹುಳ ಸಾಧಾರಣ ಒಂದ್ ಸಣ್ಣ ಸಣ್ಣ ಇದ್ದದ್ದು ಒಂದು ಎರಡ್ ಇಂಚು ಮೂರ್ ಇಂಚಿನಷ್ಟು ದೊಡ್ಡ ಆಗ್ತಾವ್ರಿ ಹುಳ.
ಹ್ಞೂ.
ಜರಿ ಹುಳ ಇರ್ತಾವ ನೋಡ್ರಿ, ಆ ತರ ಹುಳುಗಳು ಆಗ್ತಾವ.
ಹ್ಞೂ. ಹ್ಞೂ.
ಆ ನಂತರ ಎಂತದೇ ನೀವು ಬರಡು ಭೂಮಿ ಇರ್ಲಿ ಅದನ್ನ ಫಲವತ್ತ ಭೂಮಿಯಾಗಿ ಕನ್ವರ್ಟ್ ಮಾಡುತ್ತೆ. ಅಂದ್ರೆ ಯಾವುದೇ ನಿಮ್ಮ ಹೊಲದಲ್ಲಿರುವಂತ ವೇಸ್ಟೇಜ್ ಕಸ, ಹಸಿ ಕಸ ಆಗ್ಲಿ ಒಣ ಕಸ ಆಗ್ಲಿ, ಅದನ್ನ ಒಂದ್ ಕಡೆ ರಾಶಿ ಮಾಡಿ ಇದರ ಒಳಗಡೆ ನೀವು ನೆನೆ ಇಟ್ಟು ಅಥವಾ ಇದನ್ನ ತೋಸಿ ನೀರ್ ಬಿಟ್ರೆ ಈ ತಿಪ್ಪೆ ಗುಂಡಿ ಮಾಡ್ತೀವಲ್ಲ ಅದೇ ಕಾನ್ಸೆಪ್ಟ್ ನೀವು ಮಾಡಿದ್ರೆ ನಲ್ವತ್ತೈದು ದಿನದೊಳಗೆ ಎಂತ ನೀವು ಕಸ ಇದ್ರೂ ಅದು ಗೊಬ್ಬರ ಮಾಡಿ ಕನ್ವರ್ಟ್ ಮಾಡಿ ಕೊಡುತ್ತೆ.
ಹ್ಞೂ. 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 ಸರ್, ಅದಕ್ಕೆ ಸ್ಪ್ರೇ ಮಾಡೋಕೆ ಅಥವಾ ಏನಾದ್ರು ಹಾಕ್ಬೇಕು?
ಈಗ ನೀವು ಸಿಸ್ಟಮೆಟಿಕ್ ಒಂದು ಸಾವಯವ ಗೊಬ್ಬರ ಮಾಡ್ಲಿಕ್ಕೆ ಏನ್ ಗುಂಡಿ ಮಾಡಿರ್ತೀರಲ್ಲ, ಆ ಗುಂಡಿ ಒಳಗಡೆ ಇವೆಲ್ಲ ವೇಸ್ಟೇಜ್ ಹಾಕಿ ಮೇಲ್ಗಡೆ ಒಂದ್ ಸ್ವಲ್ಪ ಮಣ್ಣು ಹಾಕಿ ನೀರ್ ಬಿಟ್ಟು ತೇವಾಂಶ ಮಾಡಿ ಅದ್ರ ನೀರಿನೊಟ್ಟಿಗೆ ಇದನ್ನ ಬೆರೆಸಿ ಕೊಟ್ರಿ ಅಂತಂದ್ರೆ ಆ ಈಗ ನೀವು ಯಾ ಎಷ್ಟು ಕಸ ಇರುತ್ತೆ ಅದ್ರ ಮೇಲೆ ಹೋಗುತ್ತೆ.
ಹ್ಞೂ ಬೆರೆಸ್ಬೋದು. ಎಷ್ಟು ಕೊಡ್ಬೇಕಾಗುತ್ತೆ ಸರ್? ಹಾಂ ಹಾಂ
ಇದೇನ್ ಜಾಸ್ತಿ ದುಬಾರಿ ಇಲ್ಲ, ಹಾಗಾಗಿ ನೀವು ಹೆಚ್ಚು ಹೆಚ್ಚು ಬೇಕಂದ್ರೆ ಹಾಕೋಬಹುದು, ಏನ್ ತೊಂದ್ರೆ ಇಲ್ಲ.
ಹಾಕೋಬೋದು. ಈ ಹೆಚ್ಚಿಗೆ ಹೆಚ್ಚಿಗೆ ಹಾಕಿ ಹಾಂ ಏನಿಲ್ಲ ಸರ್,
ಇಷ್ಟೇ ಲಿಮಿಟ್ ಕಡಿಮೆ ಆಗ್ಬಾರ್ದು, ಹೆಚ್ಚಿಗೆ ಆದ್ರೂ ನಡೀತದೆ, ಕಡಿಮೆ ಆಗ್ಬಾರ್ದು.
ಏನು ನಡೀತದೆ. ಹಾಂ, ಬೇಗ ಮಾಡಿ.
ಕಡಿಮೆ ಆದ್ರೆ ಕೆಲಸ ಬೇಗ ಮಾಡಲ್ಲ, ಕಡಿಮೆ ಆಗತ್ತೆ.
ಹಾಂ
ಸೊ ಹಾಗಾಗಿ ನೀವು ಹಿಂಗ್ ಮಾಡ್ಕೋಬಹುದು. ಜೊತೆಗೆ ಬೆಳೆಗಳಿಗೆ ಸ್ಪ್ರೇ ಮಾಡೋದಾಗ್ಲಿ, ಯಾವುದೇ ಬೆಳೆಗೆ ಯಾವುದೇ ರೋಗ ಇರಲಿ ಅದನ್ನ ಕಂಟ್ರೋಲ್ ಮಾಡುವಂತ ಶಕ್ತಿ ಐತೆ.
ಹ್ಞೂ
ಇದ್ರ ಜೊತೆಗೆ ನಾನು ಈ ಎಕ್ಕದ ಕಷಾಯ ಅಂತ ಮಾಡ್ತೀನಿ.
ಎಕ್ಕದ ಕಷ್ಟ.
ಎಕ್ಕದ ಕಷಾಯ ಅಂತಂದ್ರೆ ಈ WASTE DECOMPOSER ಇಪ್ಪತ್ತೈದರಿಂದ ಮೂವತ್ತು ದಿನ ಆಗಿರೋ ವೇಸ್ಟ್ ಡಿಕಂಪೋಸರ್ನ ನಾವು ಆ, ಒಂದು ಹತ್ತು ಕೆಜಿ ಎಕ್ಕದ ಎಲೆ ಐತಂದ್ರೆ ಒಂದು ಮೂವತ್ತು ಲೀಟರ್ ಅಷ್ಟು ಇದನ್ನ ಹಾಕೋಬೇಕು, ಮೂರು ಪಟ್ಟು WASTE DECOMPOSER ಹಾಕೊಂಡ್ರೆ ನಿಮಗೆ ಇಪ್ಪತ್ತೊಂದು ದಿನಕ್ಕೆ ಇದು ರೆಡಿ ಆಗುತ್ತೆ.
ಹ್ಞೂ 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 ಮೂರು ಪಟ್ಟು. ಅದನ್ನ ಯಾವ ಥರ ಅದನ್ನ ಕ್ಲಾಕ್ ವೈಸ್ ಏನೋ
ಹಾ, ಕ್ಲಾಕ್ ವೈಸ್ ದಿನ ತಿರ್ಗಿಸ್ತಾ ಇರ್ಬೇಕ್ರಿ, ನೆಳ್ಳಾಗಿಡ್ಬೇಕು.
ಹಾಂ ಹಾಂ
ನೆಳ್ಳಾಗಿಟ್ಟು ನೀವು ಇಪ್ಪತ್ತೊಂದು ದಿವಸ ಮಾಡಿದ್ರಿ ಅಂತಂದ್ರೆ ಅದು ರೆಡಿ ಆಗತ್ತೆ. ಅದು ಒಂಥರ ಯಾವುದೇ ರೋಗ, ಈ ಯಾವುದೇ ತರಕಾರಿಯಿಂದ ಹಿಡಿದು ತೋಟಗಾರಿಕೆ ಬೆಳೆಯಿಂದ ಹಿಡ್ಕೊಂಡು ಯಾವುದೇ ಬೇಸಾಯದ ಬೆಳೆಗಳಿಗೆ ನೀವು ಸ್ಪ್ರೇ ಮಾಡ್ಬೋದು.
ಹಾಂ
ಎಲ್ಲಾ ರೀತಿಯ ರೋಗಗಳನ್ನು ನಿವಾರಣೆ.
ಸರ್, ಎಕ್ಕದ ಕಷಾಯಗೂ ಈ ಮತ್ತೆ ಇದನ್ನೇ ತಗೊಂಡು WASTE DECOMPOSER ಮತ್ತು ಎಕ್ಕದ ಎಲೆನ ತಗೊಂಡು ಮಾಡಿದ್ದ ಸ್ಪ್ರೇಗಾಗುತ್ತೆ ಸರ್. ಅದು ರೋಗ ನಿರ್ವಹಣೆ ಮಾಡುತ್ತೆ. ಬರೀ waste decomposer sir?
Waste decomposer ಒಳಗನು ಎಲ್ಲಾ ಶಕ್ತಿ ಐತ್ರಿ. ಇದು ಎಡಿಷನಲ್ ಇದು.
ಹಾಂ ಹಾಂ
ಈಗ ಇದನ್ನ ಒಂದೇ ಮಾಡಿದ್ರು ಆಗ್ತದೆ, ಆದ್ರೆ ಎಕ್ಕದೊಳಗ ಅದನ್ನ ಬೇರೆ ಬೇರೆ ರೋಗ ಕಂಟ್ರೋಲ್ ಮಾಡುವಂತ ಒಂದು ಗುಣಧರ್ಮ ಬೇವಿನ ಕಷಾಯದೊಳಗು ಇರ್ತದೆ, ಎಕ್ಕದ ಕಷಾಯದೊಳಗ ಇರುತ್ತೆ.
ಹಾಂ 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 ಸರ್. ಈ ಬೇವಿನ ಕಷಾಯ ಬದಲಿ ಹಾಂ
ಅದನ್ನ ನಾವು ಮಾಡಿರೋದ್ರಿಂದ ಬೇರೆ ಬೇರೆ ತರದ ಈ ವೈರಸ್ಗಳು, ರೋಗ ಅವೆಲ್ಲ ಕಂಟ್ರೋಲ್ ಮಾಡ್ಬೋದು.
ಸರ್, ಇದು ಒಂದು ಸಾವಯವ ಕೃಷಿಗೆ ಒಂದು
ಸಾವಯವ ಕೃಷಿ ಮಾಡೋರಿಗೆ ನೀವು ಇದ್ರ ಜೊತೆಗೆ ನೀವು ಕೆಮಿಕಲ್ಲು ಯೂಸ್ ಮಾಡ್ಬೋದು, ಇದ್ರ ಒಟ್ಟಿಗೆ ಕೆಮಿಕಲ್ ಸಹ ಯೂಸ್ ಮಾಡ್ಬೋದು, ಏನೋ ಕೆಮಿಕಲ್ ಜೊತೆಗೂ ಸಹ ಇದನ್ನ ಯೂಸ್ ಮಾಡ್ಬೋದು, ಎರಡೂ ಮಾಡ್ಬೋದು.
ಕೆಮಿಕಲ್ ಯೂಸ್ ಮಾಡ್ಬೋದು. ಏನಾಗಲ್ಲ ಸರ್ ಕೆಮಿಕಲ್? ಹಾಂ
ಈ ಕೆಲವೊಬ್ರು ಪೂರ್ತಿ ಸಾವಯವ ಪದ್ಧತಿಗೆ ಹೋಗ್ತಾರ, ಅವರು ಮಾಡ್ಬೋದು. ಇಲ್ಲ ನಾನು ಅರ್ಧ ಕೆಮಿಕಲ್ ಮಾಡ್ತೀನಿ ಅರ್ಧ ಇದನ್ನ ಮಾಡ್ತೀನಿ ಅಂದ್ರೆ ಇದನ್ನು ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಹಾಂ
ಈಗ ಇದನ್ನ ನೀವು ಡ್ರಿಂಚ್ ಮಾಡ್ಬೋದು, ಅದನ್ನ ಸ್ಪ್ರೇ ಮಾಡ್ಬೋದು, ಏನಾದರೂ ಮಾಡ್ಬೋದು. ರೆಗ್ಯುಲರ್ ನೀವು ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ಒಂದ್ಸರಿ ಇದನ್ನ ಮಾಡ್ಕೋತ ಹೋದ್ರೆ ನೀವು ಈ ಮಾರುಕಟ್ಟೆಯಿಂದ ತರುವಂತ ಯಾವುದೇ ಕ್ರಿಮಿನಾಶಕ ತರೋ ಅವಶ್ಯಕತೆನೇ ಇಲ್ಲ.
ಹಾಂ
ಬಟ್ ರೈತರಿಗೆ ಪೇಷನ್ಸ್ ಇರಬೇಕು.
ತಾಳ್ಮೆ.
ಈಗ ನಮ್ಮಲ್ಲಿ ಏನಾಗಿದೆ, ಆಗ್ಲೇ ಕೊರಾಜೆನ್ ಅವು ಇವು ಬರ್ತಿರ್ತಾವ, ಅವು ಕಂಪನಿಗಳು ಇರ್ತವೆ, ಅದ್ರ ಕೆಲಸ ಅದು ಮಾಡ್ತಿರತ್ತೆ.
ಹ್ಞೂ ಹೌದು ಹೌದು
ನಮ್ಮ ರೈತರಿಗೆ ಏನಾಗಿದೆ ಅಂದ್ರೆ, ಇವತ್ತು ನಾನು ಸ್ಪ್ರೇ ಮಾಡೀನಿ ನಾಳೆಗೆ ರಿಸಲ್ಟ್ ಬೇಕು.
ಬೇಕು.
ನಾಳೆಗೆ ಅದು ರಿಸಲ್ಟ್ ಬರ್ಲಿಲ್ಲ ಅಂದ್ರೆ ಆ ಬಗ್ಗೆ ಅವ್ರಿಗೆ ಇಂಟ್ರೆಸ್ಟೇ ಇರೋದಿಲ್ಲ.
ಹಾಂ, ಔಷಧ ಸರಿ ಇಲ್ಲ, ಕಂಪನಿ ಸರಿ ಇಲ್ಲ.
ಇವತ್ತಿನ ಇವ- ಇವತ್ತಿನ ರೈತರ ಮನಸ್ಥಿತಿ ಆ ತರ ಇದೆ ರೀ. ಬಟ್ ಸಾವಯವ ಕೃಷಿದೊಳಗ ಕೃಷಿ ಒಳಗಡೆ ನಾವು ವೇಟ್ ಮಾಡೋಣ.
ವೇಟ್ ಮಾಡಬೇಕು. ನೀವು ಎಷ್ಟು ಜಾಸ್ತಿ ಇದನ್ನ ಬಳಸ್ಕೊತ ಹೋಗ್ತೀರಿ ಹಂಗೆ ನೀವು ವಿಷಯುಕ್ತ ಆಹಾರವನ್ನು ನಾವು ಕೊಡಬಹುದು. ಜೊತೆಗೆ ನಾವು ಕಡಿಮೆ ಖರ್ಚಿನೊಳಗೆ ಬೆಳೆಗಳನ್ನು ಬೆಳ್ಕೋಬಹುದು, ಆರೋಗ್ಯವಾದಂತಹ ಒಂದು ಜೀವನವನ್ನು ನಡೆಸ್ಬೋದು, ವಿಷಪೂರಿತ ರಹಿತವಾದಂತಹ ಪದಾರ್ಥವನ್ನ ನಾವು ಸೇವನೆ ಮಾಡಬಹುದು. ಅದೇ ಬೆನಿಫಿಟ್ ಇದು.
ಸರ್, ಇದು ಈ ಥರ ಇದಕ್ಕೆ ಮಾರ್ಕೆಟ್ ಏನೋ ಸಿಗುತ್ತೆ
ಅಂದ್ರೆ
ಅಂದರೆ ಇದನ್ನ WASTE DECOMPOSER ಅಥವಾ ಎಕ್ಕದ ಕಷಾಯನ ಅದನ್ನ ಏನಾದರೂ ಮಾರಾಟಕ್ಕೆ ಇಲ್ಲಿ ಸುತ್ತಮುತ್ತ ಅಂದ್ರೆ ಸರ್ ನಿಮಗೆ ಗೊತ್ತಿದ್ದ ಮಟ್ಟಿಗೆ
ಮಾರಾಟಕ್ಕಂತ ಇಲ್ರಿ. ಇಲ್ಲಿ ಅಂದ್ರೆ ಈಗ ನೋಡ್ರಿ, ಎಕ್ಕದ ಗಿಡ ಸಿಗೋದ ಕಷ್ಟ ಆಗಿದೆ ಈಗ.
ಕಷ್ಟ ಇದೆ.
ಅವ್ರು ನಮಗೆ ಬೇಕಾಗುವಷ್ಟು ಮಾಡ್ಕೊಳ್ಳೋದಷ್ಟೇ. ಅವರು ರೈತರ ಅವ್ರವ್ರ ಏರಿಯಾದಾಗ ಯಾವ ಸಿಗ್ತಾವ ಅವ್ನ್ ಮಾಡ್ಕೊಂಡು ತಮ್ಮ ಸ್ವಂತಕ್ಕೆ ಯೂಸ್ ಮಾಡಬಹುದು.
ಹಾಂ
ಮಾರಾಟ ಅಂತೂ ಈ WASTE DECOMPOSER ನೀವು ಇದನ್ನ ತಗೋಬಹುದು.
ಹಾಂ
WASTE DECOMPOSER ಅಂತೂ ಯಾರು ಮಾರಾಟ ಮಾಡಿದ್ ನಾನು ಕೇಳಿದ್ರಿ, ಆಲ್ಮೋಸ್ಟ್ ಯಾರು ಮಾಡಲ್ಲ ಅನ್ಕೋತೀನಿ.
ಕೇಳಿ.
ಬೇಕಾದವರು ರೈತರಿಗೆ ನಾವು ಇದನ್ನ ಈ ಒಂದು ಸ್ಲರಿ ಐತಲ್ರಿ, ಅದನ್ನ ಕೊಟ್ಟು ಮಲ್ಟಿಪ್ಲೈ ಮಾಡ್ಕೊಳಕ್ ಹೇಳ್ಬೋದು ಅಷ್ಟೇ.
ಹಾಂ ಹಾಂ
ಈಗ ನೀವು ಇದು ಒಂದ್ ಸಾವಿರ ಲೀಟರ್ ವೇಸ್ಟ್ ಡಿಕಂಪೋಸರ್ಗೆ ನೀವು ಎಪ್ಪತ್ತೈದು ಭಾಗ ಉಪಯೋಗ ಮಾಡ್ಕೊಂಡು ಇಪ್ಪತ್ತೈದು ಭಾಗ ಉಳಿದಿರುವಂತ ವೇಸ್ಟ್ ಕಾಂಪೋ ಡಿಕಂಪೋಸರ್ಗೆ ಮತ್ತೆ ನೀರು ಬೆಲ್ಲ ಹಾಕ್ಬಿಟ್ರೆ ರೆಡಿ ಆಗುತ್ತೆ.
ಹಾಂ ಹಾಂ ಮತ್ತೆ ರೆಡಿ ಆಗ್ಬಿಡುತ್ತೆ.
ಹಾ, ರೀಸೈಕ್ಲಿಂಗ್ ಮಾಡ್ಬೋದು.
ಸರ್, ಅದು
ಪ್ರತಿ ಸಲಾನು ನೀವು ಈ ಬಾಟಲ್ ತರೋ ಅವಶ್ಯಕತೆ ಇಲ್ಲ.
ಆ ಥರ ಅವಶ್ಯಕತೆ ಇಲ್ಲ, ಒಂದು ಸಾರಿ ಅಷ್ಟೇ ತಂದ್ರೆ ಸಾಕು.
ನಾವು ಒಂದ್ಸರಿ ಅದು ಈಗ ನಾನು ಸಾಧಾರಣ ಒಂದ್ ನಾಲ್ಕೈದು ತಿಂಗಳದ ಹಿಂದೆ ತಂದಿರೋದು ಇನ್ನೂ ಐತ್ರಿ ಇದ್ರಾಗ.
ಹಾಂ ಹಾಂ
ಇನ್ನೂ ಸ್ವಲ್ಪ ಐತಿ, ಅದನ್ನ ಮಲ್ಟಿಪ್ಲೈ ಮಾಡ್ಕೋಬೇಕು ಈಗ.
ಹಾಂ ಹಾಂ
ಇದನ್ನ ನೀವು ಹತ್ತು ವರ್ಷಗಟ್ಟಲೆ ಇಟ್ಕೋಬಹುದ್ರಿ.
ಹಾಂ ಹಾಂ
ಇದಕ್ಕೆ ಎಕ್ಸ್ಪೈರಿ ಏನಿಲ್ಲ. ಇಲ್ಲ ಇಲ್ಲ, ಎಕ್ಸ್ಪೈರಿ ಇಲ್ಲ.
ಎಕ್ಸ್ಪೈರ್ ಇಲ್ಲ ಸರ್. ಹಾಂ
ಹತ್ತು ವರ್ಷಗಟ್ಲೆನೂ ಮಾಡ್ಬೋದು.
ಮಾಡುವ.
ಬಟ್ ರಿಸಲ್ಟ್ ಚೆನ್ನಾಗೈತೆ. ನಾ ಈಗ ಐದಾರು ವರ್ಷ ಆತು ಇದನ್ನ ಉಪಯೋಗ ಮಾಡಕ, ಚೆನ್ನಾಗೈತೆ ರಿಸಲ್ಟ್ ಚೆನ್ನಾಗೈತಿ, ಬೆಳೆನೂ ಚೆನ್ನಾಗಿ ಬರ್ತವೆ.